ಹಿಡ್ದಿನ.
ಏ, ಇದು ಯಾವ್ದೋ ಪಾಪ ಹುಳ ಕಣಲ್ಲ.
ಇದೆ ಕಣ.
ಹಿಡ್ದ ಕಣ, ಹಿಡ್ದ ಕಣ, ಹಿಡ್ದ ಕಣ. ಹಾ, ಸುಳೆ ಮಗುಂದೆ ನಮ್ಮ ಹತ್ರನೇ ತಪ್ಸ್ಕೊಂಡು ಹೋದ್ಯಾ ನೀನು? ಏಯ್, what's up fam, welcome back to new video. ಇವತ್ತು ನಾವು ಸೊಳ್ಳೆ ಹಿಡಿದು ಮಾಡ್ತಾ ಇದೀವಿ. ಸೊಳ್ಳೆ ಹಿಡ್ದು ಸೊಳ್ಳೆಗೆ ಟಾರ್ಚರ್ ಮಾಡೋ ಚಾಲೆಂಜ್ ಇದು.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ನೋಡ್ರಿ, ಇವನೇ ಮೇನ್ ಅದ್ರಲ್ಲಿ.
ನಾನೇನ್ ಬರ್ಲು, ನಾನು ಬರಲ್ಲ.
ಏಯ್ ಬರಲೇ, ಸೊಳ್ಳೆ ಹಿಡಿ ಬರೇ.
ಸೊಳ್ಳೆ ಎಲ್ಲಿ ಕಚ್ಚಿ ನೋಡಿಲ್ಲಿ ಸರಿಯಾಗಿ ಇದು ಮಾಡೋದೈತೆ ನೋಡೋ. ಆಯ್ತು, ಟ್ರೈ ಮಾಡುವ.
ಗೈಸ್, ಸೊಳ್ಳೆ ಹಿಡ್ದು ಸೊಳ್ಳೆಗೆ ಟಾರ್ಚರ್ ಕೊಟ್ಟು ಸಾಯಿಸ್ತೀವಿ ನೋಡ್ಕೊಳ್ರಿ ಹಂಗೆ.
ಯಾವ ಇವು ಇವೆಲ್ಲ?
ನಿನ್ನಲ್ಲೇ ನಂದು ಕೂಡ ಲೋಟ.
ಇಲ್ಲದ ಇಲ್ಲದ ಎತ್ಕೊಳ್ಳು. ಈ ಬಾಗ್ಲಾಕ್ಬಿಡು, ಇರೋದೆಲ್ಲ ಹೊಟ್ಟೋಯ್ತು ಆಚೆಗೆ.
ಇಲ್ಲಿ ಇಲ್ಲಿ ಇಲ್ಲಿ, ಇಲ್ಲ ಒಂದ್ ಹಾಕು ಯಾವ್ದಾರ. ಇಲ್ಲಿ ಇಲ್ಲಿ ಜೀವ.
ನಾವು ಇಡೀ ಅಲ್ಲಿ ಇಲ್ಲಿ ಬಿಡುತ್ತೋ.
ಇದೆ ಕಣ.
ಹಿಡ್ದ ಕಣ, ಹಿಡ್ದ ಕಣ, ಹಿಡ್ದ ಕಣ.
ಇಲ್ಲಿ ಒಳಗಡೆ ಒಳಗಡೆ
ಒಳಗಡೆ ಹಾಕು, ಒಳಗಡೆ ಹಾಕು.
ಇಲ್ಲಿ ಇಲ್ಲಿ ಒಳಗಡೆ.
ಆಯ್ತು, ಅದು ಫುಲ್ ಇವಾಗ ಕೋಮ ಕಳಿಸ್ಬಿಡ್ತೀವಿ ನೋಡ್ಕೊಳ್ರಿ ಹೆಂಗೆ.
ಅದು ಸೊಳ್ಳೆ ಬತ್ತಿ, ಸೊಳ್ಳೆ ಬತ್ತಿ.
ಅದು ಒಳ್ಳೆ ಗೊತ್ತೇ.
ಅದ್ರಲ್ಲಿ ಒಂದು ಬದುಕಿರೋದಿರುತ್ತೆ ಬೆಂಕಿ ಹೊಟ್ಟೆದಲ್ಲಿ. ಇಲ್ಲಿ ಯಾವ ಬದುಕಿರೋದಿಲ್ವೇ?
ಏ ಅಲ್ಲಿ ಇದು ದೊಡ್ಡದು ಜೀವ, ನೀನೊಂದು ಹಿಡಿಯೋ ಇಲ್ಲಿ.
ಇಲ್ಲು.
ಇಲ್ಲೆಲ್ಲ ಹೋಯ್ತ್ಕೊಂಡು ದೊಡ್ಡದು. ಅಲ್ಲಿ ಇಲ್ಲಿ ಮೇಲ್ಗಡೆ ಮೇಲ್ಗಡೆ ಬರ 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 ಹಿಡಿಯೋ ದೊಡ್ಡದು. ಏ ಇದು ಯಾವ್ದೋ ಪಾಪ ಹುಳ ಕಣಲ್ಲ.
ಹಿಡ್ದಿನ.
ಬಂದು ನೋಡ್ರಿ ಹಂದಿ.
ಹುಳ ಹುಳ ಬಿಟ್ಬಿಡ, ಹುಳ ಏನು ಮಾಡಲ್ಲ ನಮ್ಗೆ.
ಇವಾಗ ಇದನ್ನೇನ್ ಮಾಡೋಣ?
ಚಿಟ್ಟೆ.
ಅಲ್ಲಿ ಪ್ಯಾಡ್ ಎತ್ಕೋ, ಪ್ಯಾಡ್ ಎತ್ಕೋ, ಮೌಸ್ ಪ್ಯಾಡ್ ಎತ್ಕೊಳ್ಳೋ.
ಒಳಗ್ ಸೇರ್ಸ್ಬಿಟ್ಟು ಹಂಗೆ ತಳ್ಳು.
ಹಾ, ದುಡ್ಡೇನು ಹಂಗ್ ಬೀಳ್ತದೆ? 10 ರೂಪಾಯಿನು ಇದು ಎತ್ಕೊಳ್ಳಿಲ್ಲ ಅದೇ ಜಿಯೋ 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 ಎತ್ಕೊಳ್ಳ.
ಇದು ಎತ್ಕೊಳ್ಳ ತಗೊಳ್ಳರಿ. ಕೆಳಗಡೆ ಹೋಯ್ತು, ಮೇಲ್ಗಡೆ ಮೇಲ್ಗಡೆ ಕರ್ಸ್ಕೋದ್ನ ಮೇಲ್ಗಡೆ.
ಇರೋ, ಕೈ ಕೈ ತಂಗೆ ಇರೋ, ಇಟ್ಕೊಂಡು ಮೇಲ್ಗಡೆ ಇಟ್ಕೊಂಡು.
ಹಾ ಸೂಪರ್ ಕಣ, ಎತ್ಕೊಳ್ಳ ಇವಾಗ. ಇವನ್ ಮಾಡ್ದೋ
ಇರ.
ಕೆಳಗಡೆಯಿಂದ ಕೈ ಹಾಕಿ ಎತ್ಕೊಳ್ಳೋ ಹಂಗೆ.
ಏ ಬೂಡ್ದು ನುಗ್ಗಿ.
ಬರತ್ ಬರತ್ತಿರೋ
ಬಿಡಲ್ಲ, ಬರಲ್ಲ. ಹೋಗಿ ಕೆಳಗಡೆ ನಿಂತ್ಕೊಂಡು.
ಒಟ್ಟಿಗೆ ಕಣ ಆಮೇಲೆ.
ಇಲ್ಲ ಬಿಡ, ಮೇಲೆ ಬರ್ತ ಇರೋ, ಆಡ್ಸ್ಬಿಡ.
ಏಯ್ ಹೊಡೆಯ್ತದ ಕಣ, ಅದು ಸಂಧಿ ಇಲ್ಲದೆ ಕೆಳಗಡೆ ಎಲ್ಲ ಸಂಧಿ ಇಲ್ಲವೇ.
ಇಲ್ಲ ಕಣಿರೋ, ಸಂಧಿ ಇಲ್ಲ ಇಲ್ಲ.
ಇರೋ ಇರೋ.
ಇಲ್ಲೇ ಆತ ಒಂದು ಚಿಕ್ಕದು ಹೊಡೈತೇನೋ?
ಇಲ್ಲ.
ಇಲ್ಲ, ಅಲ್ಲೇ ಅದೇ. ಫಸ್ಟ್ ಸಾಯಿಸ್ಬಿಡುವೆ ಅದನ್ನ.
ಎತ್ಕೊಳ್ಳೋದ
ಇರೋ, ಒಂದು ಎರಡು ಇಡುವರಿ ಇನ್ನೊಂದ.
ಮತ್ತೆ ಇನ್ನೊಂದಷ್ಟು ಎತ್ಕೋಬೇಕು ತಾನೆ ಲೋಟ.
ಹಿಡಿಯೋ ಹಿಡಿಯೋ.
ಹಿಡ್ದಿದ್ದು ಒಂದು ಬಿಡ್ಕೋಬೇಕು ತಾನೆ.
ಹಿಡ್ದಿಡ್ದು ಒಂದು ಕಾಕುಳು ಹಾಕು ಅದಕ್ಕೆ.
ಇವಾಗ ಈ ಬಾಯಿದ ಒಳಗಡೆ ಹಾಕುವ ಇರೋ.
ಹಿಡ್ದಿಡ್ತಿ ಅಲ್ಲೇ ಅದೇ, ಅಲ್ಲೇ ಅದೇ ಸುಳ್ಳು
ಇದು ಇದ್ದಾಕಿ ಇರ್ತಾವ.
ಎಲ್ಲ ಇದು ಇದು
ಕೆಳಗಡೆ ಕೆಳಗಡೆ ಅದೇ ಕಣ, ಇಲ್ಲದೆ ನೋಡಿ ಅಲ್ಲಿ ಓಡಾಡ್ತದೆ.
ಇಲ್ಲ ಇರ್ತವೆ.
ಹ್ಞೂ ಓಡಾಡ್ತದೆ ಓಡಾಡ್ತದೆ.
ಅಲ್ಲಿ ಅಲ್ಲಿ ಇಲ್ಲಿ ಇಡಿ ಇಡಿ, ಹಾಕೋ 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 ಹಾಕೋ. ಓ ಸಿಕ್ತು ಕಣ, ಸಿಕ್ತು ಕಣ, ಸಿಕ್ತು ಕಣ, ಸಿಕ್ತು ಕಣ.
ಸುಳೆ ಮಗನ್ ಸಿಕ್ತು ಕಣ.
ಇರ ಇರ, ಇವಾಗ ಹೆಂಗೆ ಪೇಪರ್ ಬೇಕು? ಪೇಪರ್ ಇರು ಇರು, ಚೇಗ್ಲಿ ಇಲ್ಲಿ ಎತ್ಕೊಳ್ಳ, ಪೇಪರ್ ಎತ್ಕೊಳ್ಳೋ ಒಂದಾ. ಹಾ, ಅದು ಎತ್ಕೋ, ಮುಚ್ಚಿಕೋ.
ಕೊಡಿ ಕೊಡಿ ಇರೋ.
ಅವ ಅವ ಹಿಡಿದಂಗೆ ಕಣ ಜೀವ. ಓಡ್ಸ್ಕೊ ಓಡ್ಸ್ಕೊ ಓಡ್ಸ್ಕೊ, ಒಳಗಡೆ ಫಸ್ಟ್ ಹಿಂದಕ್ಕೆ ಓಡ್ಸ್ಕೊ.
ಆರ್ಬೇಕದು ಮೇಲ್ಗಡೆಗೆ ಇರ್ಬೇಕು.
ಅದು ಈಚೆಗೆ ಈಚೆ ಬರ್ಬೇಕು. ಹಾ, ಮುಚ್ಚು. ಬಿಟ್ಬಿಡ ಕಣ, ಬಿಟ್ಬಿಡ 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 ಕಣಲ್ಲ, ಸಾಯಿಸೇ ಬಿಟ್ಟ ಅಲ್ಲೋಡಲ್ಲಿ.
ಹಿಡ್ದಾಕಣ ಹಿಡ್ದಾಕಣ ಇರ ತಿರ್ಗಾ. ಅಯ್ಯೋ ಇವನು AK60.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಲೋ, ಇದ್ರೊಳಗಡೆ ಇರೋದ್ ನೋಡು ಫಸ್ಟು.
ಯಾವ ಬುದ್ಧಿ ಕಲ್ತಿದ್ಯಾ?
ಲೋ, ಇದ್ರೊಳಗಡೆ ಇರೋದ್ ನೋಡು ಫಸ್ಟು.
ಅದ್ರೊಳಗಡೆ ಅದೇ ಕಣ ಹಾಕೋ. ಇಲ್ಲಿ ಇಲ್ಲಿ ಇಲ್ಲದೆ ನೋಡು, ಇಲ್ಲಿ ಅದೇ ಸುಳೆ ಮಗಂದು.
ಇಳತ್ತೇನ? ಯಾಕಾಯ್ತ? ಈ ಕಿಲೋ ಇಡ್ಬೇಕು, ಇಲ್ಲಿ ಇಡ್ಬೇಕು. ಈ ಕಡೆ ಈ ಕಡೆ ಬರ್ತದ.
ಈ ಕಡೆ ಇಲ್ಲಿ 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 ಹಿಡಿ ಹಿಡಿ ಹಿಡಿ.
ಇಲ್ಲಿ ಇಲ್ಲಿ ಇಲ್ಲಿ.
ನಾನು ಹೆಂಗೆ ಒಂದೇ ಸತಿ ಟಾರ್ಗೆಟು.
ಇವನು ಹಿಡ್ದಿದ್ದಾಗಲ್ಲ ಬಿಟ್ಬಿಟ್ಟ.
ಕೋತನ್.
ಇಲ್ಲ ಇಲ್ಲ, ದೀಪೋತ್ರ ಹಾಕು, ದೀಪೋತ್ರ ಹಾಕು, ದೀಪೋತ್ರ ಹಾಕು.
ಸರಿ, ಒಳಗಡೆ ಹಾಕು, ಒಳಗಡೆ ಹಾಕಿದತೆ.
ಏಯ್ ಲೇ ದೀಪು,
ಬಿಟ್ಬಿಟ್ಟೆ ಕಣೋ, ಬಿಟ್ಬಿಟ್ಟು. ಇಲ್ಲ ಇಲ್ಲ ಜೀವ, ಅಲ್ಲಲ್ಲಿ ಮೂಲೆ ಮೂಲೆ.
ಅಲ್ಲೇ ಅಲ್ಲೇ ಅಲ್ಲೇ. ಹಾ ಸುಳೆ ಮಗುಂದೆ ನಮ್ಮ ಹತ್ರನೇ ತಪ್ಸ್ಕೊಂಡು ಹೋದ್ಯಾ ನೀನು?
ಸರಿ ಇಲ್ಲ ಕಣ ಇದು. ಲವ್
ಕೊಡು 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 ಕೊಡು.
ಗೈಸ್, ಅದು ಡಿ ಬಾಸ್ ಡೈಲಾಗ್ ಕೊಟ್ಬಿಟ್ಟು ಹೋಗೋದಲ್ಲ ನಮ್ಮ ಹತ್ರನೇ.
ಟಾರ್ಚ್.
ನಂದೊಂದ್ ಶೆಟ್ ಅನ್ನು ಕೀಳಕ್ಕಾಗಲ್ಲ ಅಂದ್ಬಿಟ್ಟು ಹೋಗೋದೆ.
ಲವ್, ಅದು ಮಾಡಿದಿ ತಾನೇ, ಬುಕ್ ಮೇಲೆ ಕೂತಿದ್ದ.
ಹಾ ಹ್ಞೂ ಮಾಡಿದ್ದೆ, ನೀನೇ ನನ್ನ ಮಗನೇ ಬಿಟ್ಬಿಟ್ಟಲ್ಲ.
ಹ್ಞೂ, ಬುಕ್ ಮೇಲೆ ಕೂತಿದ್ದಿದ್ ಮಾಡ್ದ ನಾನು.
ಹ್ಞೂ ಹಾಂ ಮಾಡ್ದೆ ಅದು.
ಈ ಬುಕ್ ಮೇಲೆ ನೀ ಕರ್ಕೊಯ್ತಲ್ಲ.
ಅಲ್ಲೇ ಮಾಡ್ಕೊ, ಇಲ್ಲೇ ಮಾಡ್ಕೊ, ಅದನ್ನ ಇಲ್ಲೇ ಮಾಡ್ಕೊ. ಇತ್ತ ಟೈಲ್ಸ್ನ ಹಾಂ ಮಾಡ್ಕೊ ಬಿಡ ಬಿಡ. ಇವಾಗ ಎಲ್ಲೂ ಹೋಗಲ್ ಬಿಡ,
ಈಗ ಅದಕ್ಕೆ ಲವ್ ಒಂದು ಹಿಡ್ದು ಹಿಡ್ದು ಬಿಡ್ಕೋಬೇಕಣಲ್ಲ.
ಇವಾಗ ಬಿಡ, ಎಲ್ಲೂ ಹೋಗಲ್ತು.
ಅದು ಇನ್ನೊಂದು ಹಿಡಿಯುವ.
ಟೈಲ್ಸ್ ಅದೇ ಬಿಡ, ಕೆಳಗಡೆ ಏನೋ ಹೋಗಲ್ತು, ಇವಾಗ ಎಲ್ಲಿಗೆ ಹೋಗಲ್ತು.
ಏ ಫೋಟೋ ಕೊಡು.
ಕಾಯ್ದಿ ಬೇಟೆ ಆಡ್ಬೇಕಾ ಸೊಳ್ಳೆಗಳ್ನ?
ಇರು, ಬರ್ತಾವೀಗ ಒಂದು ನಿಮಿಷ.
ಗೈಸ್, ಕಾಯ್ದಿ ಬೇಟೆ ಆಡ್ಬೇಕಂತೆ ಸೊಳ್ಳೆಗಳ್ನ. ನೋಡ್ರಿ, ನಮ್ಮ ಗುರುಗಳು ಹೇಳ್ತಾ ಇರೋದು, ಇವರೇ ನಮ್ಮ ಗುರುಗಳು ಸೊಳ್ಳೆ ಬೇಟೆಗಾರರು. ಇಲ್ಲದೆ ನೋಡು ಬಿಡು, ಹಿಡಿ ಹಿಡಿ ಹಿಡು.
ಕ್ಯಾಚಾಗ್ಬಿಟ್ಟೆ
ಬರ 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 ಬರ.
ಹಿಂಗಾಸಿ ನಾವು ಟ್ರಾಪ್ ಹಾಕಿರೋ ಬಂದ್ ತಗ್ಲಕಂಡ್ರ ಏನ್ ಮಾಡ್ಬೇಕು?
ನನ್ನ ಮಗಂದು ದೊಡ್ಡದು.
ಅದು ಹೊಡೆದಿದ್ದು.
ನಿಧಾನಕ್ಕೆ ನಿಧಾನಕ್ಕೆ ಹಾಕೋ, ನಿಧಾನಕ್ಕೆ ಹಾಕೊಳ್ಳಲ್ಲ, ಬಿಟ್ಕಿಟ್ಬಿಡಿ ಆಮೇಲೆ.
ಇಟ್ಕೋ, ಲೋಟ ಲೋಟ ಇಟ್ಕೋ. ಇರೋ ಇರೋ, ಹಾಕೋ, ಜಲ್ದಿ ಹಾಕೋ.
ಓ ಸೂಪರಮ್ಮ.
ಲೋ ಲೋ ಲೋ, ಇರೋ ಇರೋ, ಬಿಟ್ಬಿಡ್ಲೆ ಜೀವ.
ಏ ಹಂಗೆ ನಿಧಾನಕ್ಕೆ ಎತ್ಕೊಳ್ಳೋ.
ಇರೋ, ಹಂಗ ಇರೋ ಇರೋ, ಬಿಡ್ತೀನಿ ಇರೋ ಒಂದು ನಿಮಿಷ.
ಕೈ ಬಿಡ ನೀನು.
ಹಾಂ,
ಇರೋ ಇರೋ.
ಅಯ್ಯೋ, ಎತ್ಬಿಡೋ.
ಏ ಬಿಟ್ಬಿಟ್ಟೆ ಕಣೋ, ಸ್ವಲ್ಪ ಮಿಸ್ ಆದ್ರೂ ಗೊತ್ತಲ್ಲ.
ಬಾ ಬಾ. ಇರೋ ಇರೋ, ಬಾ ಬಾ.
ಅದಕ್ಕೆ ಬಿಗಿಯಾಗಿರೋದು ಎತ್ಕೊಳ್ಳೋ ಹಿಂದೆ.
ಮುಂದೆ ಮುಂದೆ ಹಿಡ್ಕೊಳ, ಇಲ್ಲಿ ಹಿಡ್ಕೊಳ ನೀನು ತುದಿಲಿ.
ಇರೋದು ಇಲ್ಲಿ ಬರ್ಲಿ, ಇರೋ. ಇರೋದು ಈ ಕಡೆ ಬರ್ಲಿಲ್ಲ.
ಇರೋ, ಇಲ್ಲ ಇಲ್ಲ ಇರೋ ಇರೋ ಇರೋ.
ಈ ಕಡೆ ಬರೋದಲ್ಲ ಅದು.
ಆರ್ಬಿಡ್ತದೆ ಆರ್ಬಿಡ್ತದೆ, ಗೊತ್ತಾಯ್ತದೆ. ಸಂಧಿ ಸಂಧಿ ಗೊತ್ತಾಯ್ತದೆ.
ಸಂಧಿ ಸಂಧಿ.
ಸುಳ ಮಗಂದು ಸಂಧಿ ಹುಡುಕ್ತದೆ.
ಹಾಂ ಹಾಂ, ಬದು ಬದು, ಬೇಗ ಬೇಗ ಕಣೋ, ಬೇಗ ಬೇಗ ಕಣೋ.
ಗೊತ್ತ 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 ಇವಾಗ.
ಹಾಂ ಬಿಡು, ಜಲ್ದಿ ಜಲ್ದಿ ಲೋಟಕ್ಕೆ ಲೋಟಕ್ಕೆ ಟ್ರಾನ್ಸ್ಫರ್ ಮಾಡು.
ಹಾ ಬಾ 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 ಬಾ.
ಟ್ರಾನ್ಸ್ಫರ್ ಹೆಂಗ್ ಮಾಡ್ತಿ ಈಗ?
ಅಲ್ಲಿ ಬಿಡು, ಹೇಳ್ತೀನಿ ಕೆಳಗಡೆ. ಅದು ಬಂದ್ಬಿಡು ಕಣೋ ಈಚೆ.
ಸೊಳ್ಳೆ ಯಾವ ರೇಂಜ್ ಹಿಡಿತಾವ್ರೆ ಅಂದ್ರೆ
ಅದು ಈ ಅದು ಈಚೆ ಹೋಯ್ತೈತೆ ಕಣೋ.
ಓಹೋ.
ಅಲ್ಲೋಡಲ್ಲಿ ಅದು ಮೇಲೆ ಬರ್ಲಿರೋ.
ಇತ್ತು ಬಂದ ಕಣ, ಬುಟ್ಟ ಕಣ ಒಂದ.
ಒಂದು ಬಿಟ್ಬಿಡ ಕಣ,
ಇಲ್ಲಿ
ಇಲ್ಲ
ಒಂದು ಬಿಟ್ಬಿಡ ಕಣ. ಇಲ್ಲ, ಇವನು ಅನಸ್ತೇಷನ್ ಅವನು.
ಇಲ್ಲಿ
ಕರೆಕ್ಟ್ ಆಗೋಯ್ತಲ್ಲ.
ಹಿಡ್ಬಿಡ ಕಣ, ಹಿಡ್ಬಿಡ.
ಯಾವ್ದು ಚಿಕ್ಕದ್ ಕಾಣಲ್ಲ.
ಚಿಕ್ಕದು ದೊಡ್ಡ ಹೆಂಗ್ ಹಿಡ್ದ ನೋಡವನು. ಲವ್ ಆಟ್ಕಿಡೋದು ನೋಡ ಮೇಲೆ ಅದ್ ಲವ್
ಅಯ್ಯೋ ಇಲ್ಲ, ಕೆಳಗಡೆ ಐತೆ ಕಣೋ. ಹಾಂ, ಕಾಲು ಹಿಡ್ಕೊಂಡು, ಕಾಲು ಹಿಡ್ಕೊಂಡೆ, ಕಾಲು ಹಿಡ್ಕೊಂಡಿದ್ದೀ, ಕಾಲು ಹಿಡ್ಕೊಂಡಿದ್ದೀ, ಬಿಟ್ಬಿಡು.
ಬಿಟ್ಬಿಡ್ಲೆ.
ಇದ್ರೊಳಗಡೆ ಹಾಕಿ ನಿಧಾನಕ್ಕೆ. ಮೇಲೆ ಮೇಲೆ ಇದು
ಇತ್ತು ಗುಯ್ಯದ ಕಣ.
ಇರು ಇರು.
ಗುಯ್ಯಿ ಅಂತದೆ.
ಗುಯ್ಯಿ ಅಂತದೆ ಸುಳೆ ಮಗು, ರೆಕ್ಕೆ ಹೊಡಿತದೆ.
ರೆಕ್ಕೆ ರೆಕ್ಕೆ ಹೊಡೆಸ್ತಾ ಕಣಲಿ.
ಎತ್ತು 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 ಬೇಗ ಎತ್ತು.
ಏ ಇತ್ತು ಇತ್ತು.
ಹಾಕು ಜಲ್ದಿ ಜಲ್ದಿ ಹಾಕು.
ದೀಪ.
ಇಲ್ಲಿ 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 ಐತೆ ಕಣೋ, ಇಲ್ಲಿ ಐತೆ, ಇಲ್ಲಿ ಸಾಯಂಕಾಲ ಇಲ್ಲಿ ಸಾಯಂಕಾಲ ಐತೆ ಅದು. ಗೊತ್ತ ಮಗಂಗೆ ಹಾಕೋಕೆ ಬರಲ್ಲ
ಎಲ್ಲ ಪಿಚ್ ಬಿಡುವ ಅಲ್ವೇನೋ?
ಪಿಚ್ ಬಿಡುವ, ಸಾಯಿಸ್ಬಿಡುವ.
ಹ್ಞೂ
ಪಿಚ್ ಪುಟ ಅದ ನಮ್ ಪುಟ, ಪಿಚ್ ಪುಟ.
ಪಿಚ್ ಬಿಡ.
ಇಲ್ಲ ಇರೋ ಈ ಸಲ ಪಕ್ಕ ಇರೋ ಇರೋ ಈ ಸಲ
ಗೈಸ್, ಒಂದ್ ಸೊಳ್ಳೆ ಹಿಡಿಕ್ ಬರಲ್ತು ಇವ್ರಿಗೆ. ಇನ್ನು ಹುಲಿ ಸಿಂಹಗಳು ಇಡ್ತಾರೆ. ಹುಲಿ ಸಿಂಹ ಹಿಡಿ ಅಂತ ಕರ್ಕೊಂಡು ಹೋದ್ರೆ ಸತ್ತೇ ಹೋದಾರೆ.
ಇರೋ ಈ ಸಲ ಪಕ್ಕ ಪಕ್ಕ ಟ್ರಾನ್ಸಾಕ್ಷನ್ ಮಾಡುವ ಈ ಸಲ.
ಆಮೇಲೆ ಸೊಳ್ಳೆ ಹಿಡಿಕೆ ಏರೇನ್ಸ್ ಆಯ್ತು ಅವರು.
ಇಲ್ಲಿ ಅವನು ಮಕ್ಕ.
ಗೈಸ್, ಸೊಳ್ಳೆ ಹಿಡಿ ಅಂದ್ರೆ ಸಾಯಿಸ್ಬಿಟ್ಟ ನೋಡ್ರಿ. ಸೊಳ್ಳೆ ಹಿಡಿಯೋ ಅಂದ್ರೆ ಸೊಳ್ಳೆನೆಲ್ಲ ಸಾಯಿಸ್ಬಿಟ್ಟು ಇವನು ಇದ್ ಮಾಡೋದು.
ಲೋ ಜೀವ ಸಾಂಗ್ಲಿ ಅದ್ರ ಜೊತೆ ಕೂಡ ನೀನು ಬದುಕ್ತಿದ್ದೆ ಅವಾಗ.
ಗೆಲ್ತೋಟೋಗ್ಲ್ವಾ ಎಲ್ಲ ಸೊಳ್ಳೆ ನಾವು ಹಿಡಿತೀವಿ ಗೈಸ್. ಸೊಳ್ಳೆಗಳು ನಾವು ಹಿಡಿತೀವಿ ಅನ್ಬಿಟ್ಟೆ ಎಲ್ಲ ನುಗ್ಬಿಟ್ಟವೆ ಬಯೋಕೆ.
ಇದ್ರ ಮೇಲ್ಗಡೆ ಹೊಂಟೋಗಿರ್ಬೇಕು, ಸಜಾ ಮೇಲ್ಗಡೆ.
ಔಷಧಿ ಕೊಟ್ಟವೆ.
ಲೋ
ಇಲ್ಲಿ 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 ಫ್ಯಾನ್ ಹತ್ರ ಕೂತ ನೋಡು, ಫ್ಯಾನ್ ಹತ್ರ.
ಇಲ್ಲೋ ಇಲ್ಲಿ
ಇಲ್ಲಿ ಫ್ಯಾನ್ ಹತ್ರ ಅಲ್ಲಿ, ಇಲ್ಲೇ ಕೂತದಲ್ಲ ಫ್ಯಾನ್ ಹತ್ರ.
ಇಲ್ಲಿ ಅದೇ ಕಣೋ, ಇವಾಗ ನೀನು ಹಿಡ್ದಿದ್ದೆ. ಹಾ ಹೊಂಟೈತ್ ಕಣೋ, ಈಚೆ ಹೊಂಟೈತೆ, ಈಚೆ ಹೊಂಟೈತೆ, ಈಚೆ ಹೊಂಟೈತೆ.
ಹಿಡ್ದೇನೋ?
ಹೇಗೆ
ಅಲ್ಲಿ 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 ಇಲ್ಲಿ ಹಾಕು ಹಾಕು ಹಾಕು.
ಬಾಕ್ಲು ಬಾಕ್ಲು ಬಾಕ್ಲು
ಅದು ಸೂಳೆ ಮಗುಂದು ಹಾಕು.
ಇರ ಇರ.
ಯಾಕೋ ನಾವು ಬರೀ ಗಪ್ ಗಪ್ ಬಾರಿ.
ಗೊಬ್ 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 ಅನ್ಸ್ಬೇಕು ನನ್ನ ಮಗುಂದು ಹಾಕು.
ಲೋ ಇವು ಎರಡೇ ಕಣ ಅವಾಗಿಂದ ಇದು ಇದು ಆ ಕಡೆ ಬಿಟ್ಬಿಡ ಬಿಟ್ಬಿಡ ಬಿಟ್ಬಿಡ, ಇಲ್ಲೇ ಬಿಡು. ಇವು ಲಾಕ್ ಆಗೈತ್ ಕಣೋ, ಲಾಕ್ ಆಗೈತ್.
ಇಲ್ಲ ಕಣ ಬಿಡು, ಲೇ ಹಿಡ್ಕೊಂಡಿದ್ದೆ.
ಲಾಕಾಗದ್ ಲಾಕಾಗದ್ ಬರ.
ಅಲ್ಲೇ ಐತ್.
ಒಂದ್ ಸೊಳ್ಳೆ ಹಾಕೋಕೆ ಯಾವ ರೇಂಜ್ ಆಯ್ತಾವ ನೋಡ್ರಿ ಅವನು.
ಸುಸ್ತಾಗ್ಬಿಡೈತ್ ಕಣೋ ಇದು. ಅದ್ ಕೆಳಗಡೆ ಕೂತಿಯತ್ತೆ ಆರಾಮಾಗೆ ಎಲ್ಲ.
ಇಲ್ಲಿ ಇಲ್ಲಿ
ಇರು ಇರು ಮತ್ತೆ.
ಮ್ಯಾಲ್ ಹೋಗೇ ಹೋಲ್ತು ಅಂತದ್ ನನ್ನ ಮಗುಂದದು.
ತಿರು ನಮ್ದಿಲ್ಲ ಹೊಂಟೋಗದ್ದು.
ಎಲ್ಲೂ ಹೋಗಿಲ್ಲ ನೀನು.
ನಡೆ ಕೂತದೆ.
ಎತ್ತ ಮುಟ್ಕೊ. ಹಾಂ, ಹೊಡೆತದೆ ಜೀವ.
ಈ ಪೇಪರ್ ಮುಚ್ಚು, ಕರಡಿ ಮುಚ್ಚು.
ನನ್ನ ಮಗನಿ.
ಈ ಲೋಟ ಮುಚ್ಚಿದೆ ಕಣ.
ಬಿಡ ಬಿಡ, ನೀನು ನಂಬಿಡ ಕಣೋ.
ಪೇಪರ್ ಕಳ್ಕೊತೀನಿ, ಪೇಪರ್ ಕಳ್ಕೊತೀನಿ ಇರು.
ಇರು ಇರು, ನಿಧಾನಕ್ಕೆ ನಿಧಾನಕ್ಕೆ ಹೇಳಿ. ಇರು ಇರು, ಕರೆಕ್ಟಾಗಿ ಐತೆ ನೋಡ್ತೀನಿ ಅಲ್ಲಿ ಲೋಟ.
ಮೇಲೆ ಹಾಕ್ಸು
ಇರೇ ಬೇಡ, ಹಂಗೆ ಹೇಳಿ. ಲೋಟ ಕರೆಕ್ಟಾಗಿ ತಾನೆ?
ನೀರು.
ರೈ ಬಂಪಡ ಕಣೋ,
ಇಲ್ಲಿ ಸಂದಿಲಿ ನೋಡಿ, ಸಂದಿಲಿ, ಈ ಸಂದಿಲಿ, ಈ ಕಡೆ ಸಂದಿಲಿ.
ಅಂಪಡ ಬಿಡು ನೀನು. ಇವಾಗ ಲೋಟ ಬಿಡು.
ಏನು ಲೋಟ ಕನ್ನಡ ಇಟ್ಕೊಂಡಿದ್ದೀನಿ ಕಣೋ.
ಪೇಪರ್ ಮೇಲೆ ಮಾಡು ಸ್ವಲ್ಪ ಹಂಗೆ.
ಎಲ್ಲಿ ಐತದು?
ಇಲ್ಲಿ ಇಲ್ಲಿ ಮೇಲೆ ಐತೆ.
ಎಳೆ ಎಳೆ ಎಳೆ, ನಿಧಾನ ಕಡೆ, ನಿಧಾನ ಕಡೆ, ನಿಧಾನ ಕಡೆ.
ಹೇಳಿ ಹೇಳಿ.
ಬತ್ತು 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 ಬತ್ತು.
ಲೋಟ ಕರೆಕ್ಟಾಗಿ ಆಯ್ತಾನೆ?
ಕಳ್ಸ, ಎರಡು ಒಂದೇ ಜಾಗ ಕಳ್ಸ ಇವಾಗ.
ಹೋಗಿದ್ದಾವೆ.
ಹಾ, ಸೆಟಲ್ ಆಯ್ತು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಸಂಧಿ ಗ್ಯಾಪ್ ಬಿಟ್ಬಿಟ್ಟಿದ್ಯಾ?
ಇರೋ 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 ಇರೋ, ಇಲ್ಲಿದೆ ಬೋ.
ಎತ್ತು ಎತ್ತು ಮೇಲ್ಗಡೆ ಪೇಪರ್ ಎತ್ತ ನೀನು ಎತ್ಬಿಡು ಟಕ್ಕಂತ.
ಪೇಪರ್ ಹಾಕು, ಪೇಪರ್ ಹಾಕು, ಮತ್ತೆ ಪೇಪರ್ ಹಾಕು. ಇರೋ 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 ಇರೋ, ಬೇಡ, ಇರೋ, ಆಡಾಡ್ತಾ ಇದೆ ಅದು.
ಬುಕ್ಕ ಕುಡಿಲ್ಲ, ಪೇಪರ್ ಇಲ್ಲ ಅಂದ್ರೆ.
ಇರೋ ಇರೋ, ಜೀವ ರೆಡಿ ಆಗಿದೆಯಾ? ಲೈಟಾಗಿ ಹಾಕು ಪೇಪರ.
ಇರೋ.
ಗ್ಯಾಪ್ ಕೊಡ್ತೀನಿ. ಲವ್
ಏ, ಅವ್ನ್ ಕಣ್ಣೇ ಕಾಣಿಸ್ತಾ ಇಲ್ಲ, ಕಣ್ಣು ಕಾಣಿಸ್ತಾ ಎಲ್ಲಾರ ತಿರ್ತಾವನೆ.
ಹಾಕು.
ಅಲ್ಲಿ ಬಾರ ಆಗ್ಬಿಡೋದು, ಬೆಂಡಾಗ್ಬಿಡುತ್ತದು.
ಹಾಂ.
ಬಿಡ, ಹಾಕೋ ಇವಾಗ ದಬಾಕೋ. ಏಯ್ ಬಿಟ್ಬಿಡ್ತಾನ ಕಣ ಇವ್ನು, ಲವ್ ಸರಿ ಇಲ್ಲ. ನಮ್ಮ ತಾಯಿನೇ ಬಿಟ್ಬಿಡ್ತಾನ ದೀಪು, ಸಂಧಿ ಬಿಟ್ಬಿಟ್ಟವನೆ, ಸಂಧಿ ಬಿಟ್ಬಿಡ್ತಾನ ಕಣ ದೀಪು.
ಸದ್ದಿಲ್ಲ ಅನ್ಕಿಟ್ಟ
ದಬಾಕೋ ದಬಾಕೋ ದಬಾಕೋ
ಏನು ಟಾರ್ಚ್ ಹಾಕೋ ನೋಡುವ, ಎಲ್ಲ ಒಂದೇ ಒಂದಿಲ್ಲ.
ದಬಾಕೋ ಹೇಳ್ತೀನಿ ಬೇಗ ಪಟ್ಟಂತ.
ಹಂಗೆ ದಪ್ಪಕ್ಕು.
ಹಾ ಇರೋ, ಎಳೆ ನಿಧಾನಕ್ಕೆ ಪೇಪರ್ ಹೇಳು.
ಎಳೆ ಪೇಪರ್ ಎಳೆ.
ಹಿಡ್ಕೊಳ ನೋವು.
ಎಳೆಯ ಎಳೆ ಪೇಪರ್ ಎಳೆ. ಲೋ, ಈ ಲೋಟ ಸರಿ ಇಲ್ಲ ಕಣ ಲೋ.
ಹಾ
ಓಹೋ.
ಹ್ಮ್ ಹ್ಮ್ ಎರಡು ಅವೇ ಕಣ.
ಏ ಪರವಾಗಿಲ್ಲ, ಹಾಕೋ ಇವಾಗ, ಹಾಕೋ,
ಇರ ಇರ.
ತೂತ್ ಮಾಡೋ.
ಎತ್ಕೊಬ ಸೊಳ್ಳೆ ಸೊಳ್ಳೆ ಎತ್ಕೊಬ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಗಲ್ಲು ಶಿಕ್ಷೆ
ಗಲ್ಲು ಸಿಕ್ಸ್ ಸ್ಮೋಕ್ ಎಫೆಕ್ಟ್ ಲೋ, ಇವಾಗ ಲೋ.
ಗಾಯ್ಸ್, ಗಂಡ ಹೆಂಡತಿಗೆ ಇವಾಗ ಗಲ್ಲು ಶಿಕ್ಷೆ ಕೊಡ್ತಾ ಇದೀವಿ.
ಗಾಂಜಾ ಗಾಂಜಾ ಸೊಪ್ಪು ಸದಿ ಸೊಪ್ಪು ಇದು.
ಗಂಡ ಹೆಂಡತಿ ಗಾಂಜಾ ಗಾಂಜಾ ಸೊಪ್ಪು
ಹಾ, ಇವಾಗ ಸ್ಮೋಕ್ ಎಫೆಕ್ಟ್ ಅಲ್ಲಿ ಡಿಂಚಾಕ್ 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 ಡಿಂಚಾಕ್.
Dance full.
Dance smoke effect ಅಲ್ಲಿ ಇದು ಚಾಕ್ ಚಾಕ್ ಏಯ್ ಬಲೆ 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 ಅನ್ಕೊಂಡು ಡ್ಯಾನ್ಸ್ ಆಡ್ತಾವೆ ಇವಾಗ.
ಸಾಂಗ್.
ನಮ್ಗಂತವಲ್ಲ, ನಮ್ಮ ಕಿವಿ ಹತ್ರ ಬಂದ್ಬಿಟ್ಟು ಗುಯ್ ಅಂತ ಇರ್ತವೆ.
ಲೋ, ಫಸ್ಟ್ ಇಲ್ಲ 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 ನೋಡ್ವೆ ಲೋ.
ಅದಕ್ಕೆ ನಿಮ್ ಪತ್ರನು ನಾವು ಡ್ಯಾನ್ಸರ್ ಕೊಡ್ತೀವಿ ನೋಡ್ರಿ ಇವಾಗ.
ಲೋ,
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಇದ್ರಲ್ಲಿ ಇವತ್ತು ನೋಡಿ, ಎರಡು ಇವತ್ತು
ಎರಡು ಅದೇ ಮೇಲ್ಗಡೆಯಿಂದ ಮಡ್ಗೋ ಹೇಳ್ತೀನಿ.
ಇಲ್ಲ, ಎರಡು.
ಇಲ್ಲಿ ಇಲ್ಲೊಂದು ಇಡಿಯ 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 ಇದನ್ನ ಹಿಡಿಯ. ಏ ನೋಡಿ ಹಿಡಿಯೋ ಸುಳೆ ಮಗೊಂದು ಹಿಡಿಯೋ, ಮೇಲ್ಗಡೆ ಹೋಯ್ತದ ನೋಡ ಇಲ್ಲಿ.
ಲೋಟ ಇಲ್ಲ ಐತೆ ನೋಡು.
ಹೊರ್ಟೋಯ್ತು ಕಣ, ತೂತ್ ಮಾಡೋದು ಹಾಕೋ ಇದನ್ನ.
ಈಗ ತೂತ್ ಮಾಡೋ ಮೇಲ್ಗಡೆಯಿಂದ. ಸಾಕು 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 ಸಾಕು. ಅವ್ನು ತಗ್ಲಾಕು ತಗ್ಲಾಕು ಬಿಡು.
ಒಳಗ್ ಹೋಯ್ತದ ಒಳಗ್ ಹೋಯ್ತದ ಒಳಗೆ.
ತಗ್ಲಾಕು ತಗ್ಲಾಕು ಲವ್. ಸತ್ಯ ಹೋಯ್ತಲ್ಲೋ ಅವಾಗೇನೆ. ಓ, ಇವಾಗ ಹೋಯ್ತೈತೆ ಕಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಯ್ಯೋ ಒಳ್ಳೆ ಕತೆ.
ಅದ್ ಗಾಳಿ ಆಡ್ತಾ ಇರುತ್ತೆ ನೋಡು ಸಂಗ್ಲಿ. ತೆಗಿ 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 ತೆಗಿಯೋದು.
ತೆಗಿಯೋ ಸಾಕ್ ತೆಗಿಯೋ. ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಪಾಪ ಸುಸ್ತೇ ಆಗೋಯ್ತು, ನಡ್ಕೊಂಬತ್ತದ ಅದು.
ತೆಗಿ ತೆಗಿ, ಬೇಡ, ತೆಗಿಯೋ, ತೆಗಿಯೋ, ಬೇಡ.
ಗಾಯ್ ಸುಸ್ತಾಗೋಗ್ ನಡ್ಕೊಂಬತ್ತದ ಅದು.
ಕೆಡ್ಸೋ ಕೆಡ್ಸೋ ಕೆಡ್ಸೋ, ಸಾಕು. ಕೆಡ್ಸೋದು ಕೆಡ್ಸೋ ಕೆಡ್ಸೋ ಕೆಡ್ಸೋ, ಆಮೇಲೆ ಹಚ್ಚುವೆ ಬಿಡು.
ಇನ್ನೊಂದ್ಸಲ ಜೀವನದಲ್ಲಿ ನಮ್ಗೆ ಯಾವಕ್ಕಾಗ ಎಲ್ಲ ಜಿಮ್ ಮಾಡ್ತಾ ಇರತ್ತೆ ನಮ್ಮ ನೋಡಿಕೆ.
ಡಿಪ್ಸ್ ಹೊಡಿತೈತ್ ಕಣೋ ಇದ್ಲು. ಡಿಪ್ಸ್ ಹೊಡಿತೈತ್ ನೋಡು. ಇದು ನೋಡುವ, ಇಲ್ಲಿ ನೋಡು, ಬರೀ ಮುಂದೆ ನೋಡಿ, ಡಿಪ್ಸ್ ಹೊಡಿತೈತ್ ನೋಡು ಇದು. ಡಿಪ್ಸ್ ಹೊಡಿತೈತೆ.
ಆರ್ತದೆ ಆರ್ತದೆ ಮೇಲ್ಗಡೆ ಆರ್ತದೆ.
ಈ ತೂತಲ್ಲಿ ಬಂದ್ಬಿಟ್ಟೈತೆ ಕಣೋ ಮೇಲೆ. ಇಲ್ಲಿ ನೋಡಿ, ಇಲ್ಲಿ ಇದು ಇನ್ನೊಂದಿಲ್ಲ ಐತೆ. ಓಹೋ, ಇಲ್ಲಿ ನೋಡು ನೋಡಿ, ಇವಾಗ ಕಾಣಿಸ್ತೈತೆ ನೋಡು. ಇಲ್ಲಿ ನೋಡಿ ನೋಡಿ ನೋಡಿ, ಸಲ್ಯೂಟ್ ಹೊಡಿತೈತೆ.
ಇಲ್ಲ
ಸಾಮ್ನೆ ಸಲ್ಯೂಟ್.
ಓಕೆನಾ? ಇಲ್ಲೇ ಇದೆ ನೋಡ್ರಿ ಗೈಸ್ ಇಲ್ಲಿ. ಸುಸ್ತಾಗು ಅದು ಏನ್ ಮಾಡ್ತದಲ್ಲ ಅದು, ಬಿಟ್ಬಿಟ್ರಿ ಅಂತ ಬೇಡ್ಕೋತಾ ಇರ್ಬೇಕು.
ಹ್ಮ್.
ಲೇ ಸತ್ತೇ ಹೋಗದೆ ಕಣ ಅದು, ತೇಳ್ಕೊಬತ್ತದೆ.
ಯಾವ್ದು ಇನ್ನೊಂದು?
ಇಲ್ಲೇ ಕೆಳಗಡೆ ಇರೋದು ಪಾಪ ಗುಯ್ಯಿ ಅಂತ ನೋಡಲಿ.
ಅಣ್ಣ, ನನ್ನ ಕೈಲಿ ಆಯ್ತಲ್ಲ ಅಣ್ಣ, ಬಿಟ್ಬಿಟ್ಟೆ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ ಅಣ್ಣ.
ಇಲ್ಲ ನೋಡು, ಅದು ನೋಡು ಹೆಂಗ್ ನಿಂತೈತೆ ಅದು ಸೆಂಟ್ರಲ್ಲಿ. ಇರು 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 ಇರು.
ಏ ಅದು ಸುಳೆ ಮಗ ಧೈರ್ಯ ಜಾಸ್ತಿ ಇರ್ಬೇಕದ್ ನಂಗೆ.
ಇಲ್ಲಿ ನೋಡು ಹೆಂಗ್ ನಿಂತೈತೆ ನೋಡೋದು.
ಏನೋ ಸ್ಪೈಡರ್ ಮ್ಯಾನ್ ಥರ ನಿಂತದಪ್ಪ.
ಹಾಂ, ರೆಸ್ಟ್ ಆಗದೆ ಇದು, ರೆಸ್ಟಿಂಗ್ ಪೀಸ್ ಇದು.
ಇವಾಗ ನಾನು ಹೋಗಿ ಒಂದು ಚಟ್ಟನ್ನು ಕಿತ್ಕೊಳಕ್ಕಾಗಲ್ಲ.
ಓ, ನೋವು ಬಿಟ್ಟು.
ಓ ಲವ್, ಎಂತ ಛತ್ರಿ ನನ್ ಮಗಂದ ಲವ್.
ಇರು ಇರು ಸುಳೆ.
ಸುಳೆ ಮಗನ್ ಹಾಕು ಇನ್ನೊಂದ್ ಸ್ವಲ್ಪ ಹೊಗೆನ ಹೊಗೆ ಹಾಕು. ಗೈಸ್ ನೋಡ್ರಿ ಗೈಸ್, ಸತ್ತಂಗ್ ನಾಟಕ ಆಡ್ಬಿಟ್ಟು ನಮ್ಮ ಹತ್ರನೇ ತಪ್ಸ್ಕೊಂಡು ಹೋಗ್ ನಾಟಕ ಆಡ್ತದ ಅದು.
ಅದಕ್ಕೆ ಅದೇ ಸತಿ ಸೊಪ್ಪ.
ಹತ್ತು ಗಾಂಜಾ ಸೊಪ್ಪು ಹತ್ತು ಸೊಪ್ಗೆ ಹೊಗೆ ಕೊಡುವ ಹಾಕತ್ಕ ಇನ್ನೊಂದ್ ಸ್ವಲ್ಪ.
ಸಾಕು ಸಾಕು ಸಾಕು, ಕೆಡ್ಸು ಕೆಡ್ಸು. ಓ, ಎಲ್ಲ ಆಗ್ತೈತೆ ಮಕ್ಳು, ಬಾಕ್ಸ್ ಒಳಗಡೆ ಆಗ್ತೈತಿ. ಓಹ್, ಸ್ಟ್ರಾಂಗ್ ಆಗ್ಬಿಡೈತೆ ಕಣೋ ಇವಾಗ. ನೋಡಿ, ಎರಡು ಸ್ಟ್ರಾಂಗ್ ಆಗ್ಬಿಟ್ಟವೆ. ಬೇರೆ ತೂತೆಲ್ಲಿ ಬಿಡು, ತೂತೆಲ್ಲಿ ಬಿಡು, ತೂತೆಲ್ಲಿ ಬಿಡು, ಸಾಕು ಬಿಡು ಬಿಡು.
ನಮ್ಗೆ ಹಿಂಗಾಯ್ತದೆ.
ಬದುಕಲ್ಲಿ
ಏಯ್, ಸಾಯಿಸ್ಬಿಟ್ಟ ಕಣ ಇವಾಗ, ಸಾಯಿಸ್ಬಿಟ್ಟ.
ಏ ಇನ್ನೂ ಸತ್ತೋಗದೆ ಅಲ್ಲಿ, ಯಾರು ಸತ್ತೋಗದ್ ನೋಡಲೆ ಎಲ್ಲ.
ಸಾಯ್
ಗೈಸ್ ನೋಡ್ರಿ, ಚಿತ್ರ ಹಿಂಸೆ ಕೊಟ್ಟು ಸಾಯಿಸಿದೀವಿ. ಎರಡು ಹೆಂಗವ್ ನೋಡ್ರಿ ಇಲ್ಲಿ ಮಧ್ಯ. ಓ ಅಲ್ಲಾಡ್ತದ್ಲೇ,
ಬದುಕದ ಬದುಕದ ಉಸಿರಾಡ್ತದೆ.
ಉಸಿರಾಡ್ತದೆ.
ನಂಗೆ ಸೂಜಿ ಬಿಟ್ಟು ಫೋರ್ಸ್ ಎತ್ಕೊಂಡ.
ಐತಲ್ಲೋ ನೋಡಿಲ್ಲಿ.
ಎಲ್ಲ
ಇಲ್ಲಿ ಹಂಗೆ ಹಿಂಗೆ ಹಿಂಗೆ ಇಟ್ಕೊಳ್ಳೋದು. ಇಲ್ಲಿ ಇದ್ರೊಳಗೆ ಕುಡಿ ಸೊಳ್ಳೆ ಹಿಂಗೆ ಇಟ್ಕೋತೀನಿ, ಹಿಂಗೆ ಇಟ್ಕೊಂಡು.
ಇದಕ್ಕೆ ಹೊಡಿಬೇಡ.
ಎಲ್ಲ ಏನ್ ಮಾಡು.
ಯಾಕವ್ರ ಯಾಕವ್ರ ಕುಡಿಲವ್ರ ಹಂಗೆ ಭೋಗ್ ಭೋಗ್ ಗನಿಸ್ತೀನಿ. ಟೈಮ್ ಎಷ್ಟು?
Time 10:30. Guys, video full informative and full ನಿಮಗೆ ಸಖತ್ ಇಷ್ಟ ಆಗಿರ್ತದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡ್ಕೊಬಿಡ್ರಿ. ಮುಂದೆ ನಾಳೆಗೆ ಯಜ್ಞ ಹಿಡಿಕ್ ಹೋಯ್ತೀವಿ, ಅದನ್ನೂ ಹಾಕ್ತೀವಿ.
ನಾಳೆ ಎಗ್ನ ಹಿಡಿತೀವಿ.
ಸಿಗುವ, ಬಾಯ್ ಬಾಯ್.